ಈ ಮಹೇಂದ್ರ ಬೊಲೆರೋ ಪಿಕಪ್ ಗಾಡಿ ತಗೊಂಡ್ಬಿಟ್ಟು ಇಪ್ಪತ್ತೊಂದು ದಿನ ಮಾತ್ರ ಆಗಿದೆ. ಹೊಸ ಗಾಡಿ ಮಾರಾಟಕ್ಕಿದೆ. ನೀವು ಈ ಗಾಡಿ ತಗೊಂಡ್ರೆ ಬಾಡಿ ಕಟ್ಸೋ ಅವಶ್ಯಕತೆ ಇಲ್ಲ. ಈಗಾಗಲೇ ಈ ಗಾಡಿ ಓನರ್ ಈ ಗಾಡಿಗೆ ಬಾಡಿ ಕಟ್ಸಿಬಿಟ್ಟಿದ್ದಾರೆ. ಈ ಗಾಡಿ ಶೋರೂಮ್ ಅಲ್ಲಿ ಏನ್ ಪ್ರೈಸ್ ಇದೆ ಅದಕ್ಕಿಂತ ಅತಿ ಕಡಿಮೆ ಬೆಲೆಗೆ ಈ ಗಾಡಿ ಸಿಗುತ್ತೆ. ಈ ಗಾಡಿ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಆಗಿ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಈ ವಿಡಿಯೋವನ್ನು ನೀವು ಸ್ಕಿಪ್ ಮಾಡ್ದೆ ಈ ವಿಡಿಯೋ ನೋಡಿದ್ರೆ ನಿಮ್ಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ. ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಹೇಳಿದ್ದಾರೆ, ಆಡಿಯೋ ಪ್ಲೇ ಆಗುತ್ತೆ, ಕೇಳೋಣ. ಅದಕ್ಕಿಂತ ಮುಂಚೆ ಇನ್ಯಾರಲ್ಲ ನಮ್ಮ ಒಂದು N B N Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಾರೆ, ಬೇಗ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ ಅನ್ನು ಹಾಲನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ನೆಕ್ಸ್ಟ್ ಟೈಮ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಯಾವುದೇ ರೀತಿಯ ಗಾಡಿ ವಿಡಿಯೋ ಅಪ್ಲೋಡ್ ಮಾಡಿದಲ್ಲಿ ಫಸ್ಟ್ ನೇರವಾಗಿ ಮಾಹಿತಿ ನಿಮಗೆ ಸಿಕ್ಬಿಡುತ್ತೆ. ಹಾಗೆ ವೀಕ್ಷಕರು, ಈ ವಿಡಿಯೋವನ್ನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಗಾಡಿ ತೊಗೊಳ್ಳೋರು ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ಈ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಈ ಗಾಡಿನ ತಗೋಬೇಕಂತ ಅನ್ಕೊಂಡಿದ್ದವರು ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ಡೈರೆಕ್ಟ್ ಆಗಿ ಈ ಗಾಡಿ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ, ಈ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದ್ರೆ ಮಾತ್ರ ಈ ಗಾಡಿ ತಗೊಳ್ಳಿ. ಈ ಗಾಡಿ ವಿಷಯದಲ್ಲಿ ನೀವು ಯಾವುದೇ ರೀತಿ ವ್ಯವಹಾರ ಮಾಡಿದಲ್ಲಿ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತಾರೆ. ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ. ನಿಮಗೆ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಈ ವಿಡಿಯೋ ಕೆಳಗಡೆ ಟೈಟಲ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ. ಈ ವಿಡಿಯೋ ಕೆಳಗಡೆ ನೋಡಿದ್ರೆ ನಿಮ್ಗೆ ಸಿಕ್ಬಿಡುತ್ತೆ. ಬನ್ನಿ ವೀಕ್ಷಕರೇ, ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಹೇಳಿದ್ದಾರೆ, ಆಡಿಯೋ ಪ್ಲೇ ಆಗುತ್ತೆ, ಕೇಳೋಣ.
ಸರ್ ನಮಸ್ಕಾರ, ಅದು ಮಹೇಂದ್ರ ಬೊಲೆರೋ ಪಿಕಪ್ ಗಾಡಿ ವಾಟ್ಸಪ್ ಮಾಡಲ್ಲ, ಸೇಲಿಗಿದೆ ಗಾಡಿ?
ಹೌದು ಸರ್, ಸೇಲ್ಗಿದೆ.
ಸರ್, ಮಾಡಲ್ಲ ಎಷ್ಟು ಗಾಡಿದು?
ಮಾಡಲು ಇನ್ನೂ ಇಪ್ಪತ್ತೊಂದು ದಿವಸ ಆಯ್ತು ಸರ್ ತೊಗೊಂಬಂದು.
ಒಂದು ತಿಂಗಳೇ ಆಗಿಲ್ಲ ಇನ್ನೂ ಗಾಡಿ ತೊಗೊಂಡು, ಹೊಸ ಗಾಡಿನಾ?
ಇನ್ನ ಹಾಂ, ಹೊಸ ಗಾಡಿ ಸರ್.
ಫಸ್ಟ್ ಓನರ್ ಇದೆ, ಸೆಕೆಂಡ್ ಓನರ್ ಗಾಡಿ?
ಸರ್, ಇವಾಗ ನಮ್ಮೆಲ್ಲ ನಮ್ಮ ಹೆಸರಲ್ಲಿ ಇದೆ ಸರ್ ಆಲ್ರೆಡಿ.
ಪಾಸಿಂಗ್ ಆಗಿದೆ, ಆಗಿಲ್ಲ ಇನ್ನ ಗಾಡಿ?
ಪಾಸಿಂಗ್ ಆಗಿಲ್ಲ ಸರ್, ಆಲೇ ನಮ್ಮ ಹೆಸರಲ್ಲಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ.
ಹ್ಞೂ, ಇನ್ನು ಪಾಸಿಂಗ್ ಆಗಿಲ್ಲ, ಇನ್ನು ಆರ್ ಸಿ ಕಾರ್ಡ್ ಏನು ಬಂದಿಲ್ಲ?
ಈ- ಇನ್ನ ಬಂದಿಲ್ಲ ಸರ್. ನಾವು ಇವಾಗ ನೆಕ್ಸ್ಟ್ ತೊಗೊಂಡವ್ರಿಗೆ ಸಿ ಸಿ ಕಿತ್ ಕೊಡ್ತೀವಿ.
ಲೋನ್ ಇದೆ ಗಾಡಿ ಮೇಲೆ?
ಏನಿಲ್ಲ ಸರ್, ಕ್ಯಾಶ್.
ಫುಲ್ ಕ್ಯಾಶ್ ಗಾಡಿ?
ಹಾಂ, ಫುಲ್ ಕ್ಯಾಶ್ ಗಾಡಿ ಸರ್.
ಈಗೇನು ಮತ್ತೆ ಹೊಸ ಗಾಡಿ ಕೊಡ್ತಾರೆ ಗಾಡಿ ಕಾರ್ನ?
ಹಾಗೆ ಸರ್, ಮನೆಯಲ್ಲಿ ಪ್ರಾಬ್ಲಮ್.
ಹೌದಾ? ಫುಲ್ ಕ್ಯಾಶ್ ಎಲ್ಲ ತೊಗೊಂಡಿದ್ದು, ಲೋನ್ ಏನು ಮಾಡಿಸಿಲ್ಲ ನೀವು?
ಏನಿಲ್ಲ ಸರ್.
ಹ್ಞೂ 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 ಈಗ ಬೇರೆಯವ್ರು ಯಾರನ್ನ ತೊಗೊಂಡ್ರೆ ಮತ್ತೆ ಲೋನ್ ಮಾಡಿಸ್ಕೊಂಡು ತೊಗೊಂಬರ್ತೀನಿ ಅಂದ್ರೆ ಅಲ್ಲಿ ಗಂಟೆ ವೇಟ್ ಮಾಡ್ತಾರೆ ಗಾಡಿ?
ಸರ್, ಹಂಗೇನಿಲ್ಲ ಸರ್, ಟೇಬಲ್ ಕ್ಯಾಶ್ ಆದಮೇಲೆ ಅವ್ರ ಹೆಸರಲ್ಲೇ ಲೋನ್ ಸರ್.
ಹ್ಞೂ ಹ್ಞೂ ಬಟ್ ಅಲ್ಲ, ಫುಲ್ ಕ್ಯಾಶಿಗೆ ಬರೋ ಡೌಟು ಜನ, ಯಾಕಂದ್ರೆ ಅಷ್ಟು ಅಮೌಂಟ್ ಯಾರ ಹತ್ರ ಇರೋಲ್ಲ.
ಹಾಂ ಸರ್.
ಅದಕ್ಕೋಸ್ಕರ. ಬಟ್ ಯಾರನ್ನು ಲೋನ್ ಮಾಡ್ಸ್ಕೊಂಬರ್ತೀನಿ ಸರ್, ಅದೆಲ್ಲ ಡಾಕ್ಯುಮೆಂಟ್ಸ್ ಕೊಟ್ರಂದ್ರೆ ಒಂದು ವೆಯ್ಟ್ ಮಾಡ್ತಾರೆ ಒಂದು ವಾರ.
ನೋಡೋಣ ಸರ್, ಅವ್ರು ಬರಲಿ, ಮಾತಾಡೋಣ.
ಹ್ಞೂ
ನೋಡೋಣ ಸರ್, ಅದನ್ನ ಮಾತಾಡೋಣಂತೆ ಅದಕ್ಕೇನು.
ಹ್ಞೂ ಎಷ್ಟು ಬೀಳುತ್ತೆ ಗಾಡಿ ಹೊಸ ನಿಮ್ಗೆ ತೊಗೋಬೇಕಾರೆ?
ಸರ್, ನಮಗೆ ಒಂಬತ್ತು ಚಿಲ್ಲರೆ ಇದೆ.
ಈಗ ಈಗ ಎಷ್ಟು ಕೊಡ್ತಾ ಇದ್ದೀರಾ?
ಸರ್, ಇವಾಗ ಎಂಟು ಎಂಬತ್ತು ಕೊಡ್ತೀವಿ.
ಬಾಡಿ ಕಟ್ಸಿದ್ದೆಲ್ಲ ಬಿಡ್ತೀರಾ?
ಹಾಂ, ಬಿಡ್ತೀವಿ ಸರ್.
ಹಾಂ ಹಾಂ ಗಾಡಿ ಎಲ್ಲ ತಗಲ್ಬಿಟ್ಟು ಮತ್ತೆ ಡೆಂಟು, ಕ್ರಾಚು, ಆಕ್ಸಿಡೆಂಟ್ ಆ ಥರ ಏನಾಗಿ ಕೊಡ್ತಾ ಇದ್ದೀರಾ?
ಸರ್ ಸರ್, ನ್ಯೂ ಗಾಡಿ ಸರ್, ನ್ಯೂ ಗಾಡಿ, ಇಪ್ಪತ್ತೊಂದು ದಿವಸದ ಗಾಡಿ.
ಈಗ ಯಾಕಂದ್ರೆ ಹೊಸ ಗಾಡಿ ತೊಗೊಂಬಿಟ್ಟು ಕೊಡ್ತಾ ಇದಾರೆ ಅಂದ್ರೆ ಯಾರಿಗಾರ ಡೌಟ್ ಬಂದ್ಬಿಡುತ್ತೆ, ಅದಕ್ಕೋಸ್ಕರ ಕೇಳಿದೆ.
ಸರ್, ಅವರು ಬರಲಿ, ಇಲ್ಲೇ ಬಂದು ಗಾಡಿ ಚೆಕ್ ಮಾಡಲಿ.
ಹ್ಞೂ
ಚೆಕ್ ಮಾಡ್ಕಟ ಅವರು ಗಾಡಿ ನೋಡಲಿ, ಅದಕ್ಕೇನಿಲ್ಲ.
ಎಲ್ಲಿ ಎಕ್ಸಾಕ್ಟ್ ಲೊಕೇಶನ್ ಗಾಡಿ ಇರೋದು?
Sir, Gadag district, Neregal.
Final ಎಲ್ಲಿ ಗಂಟೆ ಆಗ್ಬೋದು ಗಾಡಿ ರೇಟ್ ಫೈನಲ್?
ಸರ್, ಬರಲಿ ಅವರು, ಬಂದು ಮಾತಾಡೋಣ, ಅದಕ್ಕೇನಿದೆ, ಹೆಚ್ಚು ಕಡಿಮೆ ಮಾಡೋಣ ಅಂತ.
ಮತ್ತೆ ಬೇರೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿರಾ, ಬಾಡಿ ಆಟ ಕಟ್ಸಿರ ಗಾಡಿಯಲ್ಲಿ?
ಸರ್, ಗಾಡಿಯಲ್ಲಿ ಟೇಪ್ ಇದೆ.
ಹ್ಞೂ
ನೆಕ್ಸ್ಟ್ ಮ್ಯಾಟ್ ಇದೆ ಹಿಂದ್ಗಡೆ.
ಹ್ಞೂ
ಅವನ ಎರಡು ಐಟಮ್ಸ್ ಕೊಡಂಗಿಲ್ಲ ಸರ್.
ತೊಗೊಂತೀರ, ಅದು ಬಿಚ್ಕೊಂತೀರಾ?
ಹಾಂ, ಹೌದು ಸರ್.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. N B N Kannada YouTube channel ಹುಡ್ಕೊಂಬಂದು ನಿಮ್ಮ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೀವು ನೆಗೋಷಿಯೇಬಲ್ ಮಾಡಿಕೊಡ್ರಿ.
ಆಯ್ತು ಸರ್, ಮಾಡೋಣ.
Okay, thank you sir.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.